ಹಾಂ, ಹಾಯ್ ರೀ, ನಮಸ್ಕಾರ ಎಲ್ಲರಿಗೂ. Welcomes to Vidya's Kitchen. ಇವತ್ತು ಇನ್ಸ್ಟೆಂಟಾಗಿ ಉಪ್ಪಿನಕಾಯಿ ಮಾಡೋದು ತೋರಿಸ್ತೇನೆ. ಇದು ನಿಂಬೆಹಣ್ಣು ಉಪ್ಪಿನಕಾಯಿ, ಬಟ್ ಇದು ಮಾಡೋದೇನೋ ಇನ್ಸ್ಟೆಂಟ್, ಬಟ್ ಇದನ್ನು ನಾವು ಲಾಂಗ್ ಟೈಮ್ ಇಟ್ಟು ತಿನ್ಬೋದು, ಭಾಳ ಚಲೋ ಇರ್ತೈತಿ. ಫಸ್ಟ್ ನೋಡಿರಿ, ನಿಂಬೆಹಣ್ಣು ಸಣ್ಣಂಗೆ ಒಂದ್ರೊಳಗೆ 8 ಭಾಗ ಮಾಡಿ ಕಟ್ ಮಾಡಿ ಇಟ್ಕೊಂಡೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರ್ಶಿಣ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು, ಆಮೇಲೆ 1.5 ಟೇಬಲ್ ಸ್ಪೂನಷ್ಟು ಕೆಂಪು ಖಾರ, ಇದು ಬ್ಯಾಡಗಿ ಮೆಣ್ಸಿನ್ಕಾಯಿ ಪೌಡ್ರ್ ಹಾಕಾಕ್ತೇನೆ. ಆಮೇಲೆ ಆಲ್ಮೋಸ್ಟ್ ನಿಂಬೆಹಣ್ಣು ಎಷ್ಟೈತಲ್ಲ ಅದ್ರ ಅರ್ಧದಷ್ಟು ಬೆಲ್ಲ ಪುಡಿ ಮಾಡಿ ಇಟ್ಕೊಂಡೀನಿ. ಆ ಬೆಲ್ಲ ಇವೆಲ್ಲನೂ ಹಾಕಿ ನಿಮ್ಮ ಟೇಸ್ಟ್ ಅಕಾರ್ಡಿಂಗ್ ಒಂದು ಸ್ವಲ್ಪ ನೋಡಿರಿ, ಉಪ್ಪು ಖಾರ ಇದು ಸ್ವೀಟೆಲ್ಲ ಇವೆಲ್ಲನೂ ಚಂದಂಗಿ ಸ್ವಲ್ಪ ಕಿವುಚ್ರಿ. ಅದು ಕಿವುಚುವಾಗ ಅದು ನಿಂಬೆಹಣ್ಣದ ರಸ ಬರಬೇಕು, ಹಂಗೆ ಇದು ಮಾಡಿರಿ. ಆಮೇಲೆ ನಿಂಬೆಹಣ್ಣು ಕರೆಕ್ಟಾಗಿ ಚಲೋ ಇರುವಂಥದ್ದು ಅದೆಲ್ಲ ಬೇಸಿಕ್ ಇದಂತ ನಾ ತೋರ್ಸೋಕೆ ಹೋಗಿಲ್ಲ. ತೊಳೆದು ಕಟ್ ಮಾಡಿ ಇಟ್ಕೋರಿ. ತೊಳೆದು ಮ್ಯಾಲಿಂದ ಒಂದು ಕಾಟನ್ ಬಟ್ಟೆಲಿ ಒರೆಸಿ ಚೆನ್ನಾಗಿ ಕಟ್ ಮಾಡಿ ಈ ಬೆಲ್ಲ ಆಲ್ಮೋಸ್ಟ್ ಕರ್ಗು ಹಂಗೆ ಕಲಸ್ರಿ. ನೀವು ಬೇಕಂದ್ರೆ ಇದ್ರಲ್ಲೇನೋ ಮಾಡ್ಬೋದು. ಸ್ವಲ್ಪ ಆದಷ್ಟು ಅವು ನಿಂಬೆಹಣ್ಣು ರಸ ಬಂತಂದ್ರೆ ಆ ಬೆಲ್ಲ ಲಘು ಕರಗ್ತೈತಿ. ಹಂಗೆ ಮಾಡೋದ್ರಿಂದ ರಸ ಹೆಚ್ಚು ಬರ್ತೈತಿ. ಆಮೇಲೆ ಹೊಳ್ಳಿ ಅವು ತೊಗಟಿ ಎಲ್ಲ ತುಂಬ್ಕೋತಾವೆ. ಮಾಡೋದು ಜಸ್ಟ್ ಒಂದು 10 ನಿಮಿಷನೂ ಆಗಲ್ಲ ರೀ ಇದು ಉಪ್ಪಿನಕಾಯಿ. ಹಾವ ಹ್ಞೂ ಆದ್ರೆ ಅದು ಇಟ್ಟು ತಿನ್ಬೋದು, ವರ್ಷಾನುಗಟ್ಲೆ ತಿನ್ಬೋದು, ಏನೂ ಆಗಂಗಿಲ್ಲ. ಫುಲ್ ರಸ ಬರ್ತೈತಿ. ಆಮೇಲೆ ಮಾಡೋ ಪ್ರೊಸೆಸ್ಸು ಭಾಳ ಈಸಿ ಐತಿ. ಇದು ಮಾಡಿ ನೋಡಿರಿ, ಎಲ್ಲರಿಗೂ ಇಷ್ಟ ಆಗ್ತೈತಿ. ಆಮೇಲೆ ಸಕ್ಕರೆ ಹಾಕೋದಕ್ಕಿಂತ ಆದಷ್ಟು ಬೆಲ್ಲ ಪ್ರಿಫರ್ ಮಾಡಿರಿ, ಯಾಕಂದ್ರೆ ಬೆಲ್ಲ ಆರೋಗ್ಯಕ್ಕೆ ಚಲೋ ಇರ್ತೈತಿ, ಐರನ್ ಇರ್ತೈತಿ. ಆಮೇಲೆ ಇದು ಸ್ವೀಟ್, ಬೆಲ್ಲ, ಖಾರ, ಉಪ್ಪು ಎಲ್ಲ ಎಲ್ಲ ಸೇರಿದ್ರೆ ನನಗೊಂದು ಸ್ವಲ್ಪ ಬೆಲ್ಲ ಬೇಕು ಅನ್ಸತೈತಿ. ಯಾಕಂದ್ರೆ ಬೆಲ್ಲದ ಟೇಸ್ಟ್ ಎಲ್ಲ ಒಂದೊಂದು ಬ್ರ್ಯಾಂಡದ್ದು ಒಂದು ಭಾಳ ಸ್ವೀಟ್ ಇರ್ತಾವೆ, ಒಂದು ಸ್ವೀಟ್ ಇರ್ತಾವೆ, ಒಂದು ಕಡಿಮೆ ಸ್ವೀಟ್ ಇರ್ತಾವೆ. ಸೊ ನಿಮ್ಗೆ ಯಾವುದು ಪ್ರಿಫರ್ ಆಗ್ತೈತಿ, ಒಬ್ಬರು ಭಾಳ ಸ್ವೀಟ್ ಇಷ್ಟ ಇದ್ದವ್ರು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ರಿ. ಹಾಕಿ ಚಂದಂಗೆ ಅದನ್ನು ಇದು ಮಾಡಿರಿ. ವಿದಿನ್ ಒಂದು 5 ಮಿನಿಟ್ಸ್ ಒಳಗೆ ಅದು ಆಗೇ ಬಿಡ್ತೈತಿ, ಕರಗೇ ಬಿಡ್ತೈತಿ ಬೆಲ್ಲ. ಇದು ಯಾವುದಾದ್ರೂ ಪಿಕಲ್ ಇಮ್ಮಿಡಿಯೇಟ್ ಮಾಡಿ ತಿನ್ನೋದಕ್ಕಿಂತ ಇಟ್ಟು ತಿನ್ನೋದ್ರಿಂದ ಅದ್ರೊಳಗೆ ಒಂದು ಯಾವುದೋ ಒಂದು ಪ್ರೊಸೆಸ್ ಆಗಿ ಅದು ಆರೋಗ್ಯಕ್ಕೆ ಭಾಳ ಚಲೋ ಆಗ್ತೈತಿ. ಅದಕ್ಕೆ ಮೊದ್ಲಿನ ಮಂದಿ ನೋಡಿರಿ, ವರ್ಷಾನುಗಟ್ಲೆ ಆದ್ಮೇಲೆ ತಿಂತಿದ್ರು, ಮತ್ತು ಆ ವರ್ಷ ಹಾಕೋದು ಅದನ್ನು ನೆಕ್ಸ್ಟ್ ಇಯರ್ ತಿನ್ನೋದು ಹಂಗೆ ಮಾಡ್ತಿದ್ರು. ಇದು ಹಿಂಗೆಲ್ಲ ಕಲಸಿ ಜಸ್ಟ್ ಒಂದು 1 ಮಿನಿಟು ಇಲ್ಲ, ಒಂದು 40 ಸೆಕೆಂಡ್ಸ್ ಹಂಗೆ ಗ್ಯಾಸ್ ಮೇಲೆ ಒಂದು ಯಾವ್ದಾರ ದಪ್ಪಂದು ಜರ್ಮನು ಅಥವಾ ಹಿಂಡಾಲಿಯಂ ಬಾಂಡೆ ಇರ್ತೈತಲ್ಲ, ಅದ್ರೊಳಗಿಟ್ಟು ಒಂದು 40 ಸೆಕೆಂಡ್ ಬಿಸಿ ಮಾಡ್ಬೇಕಷ್ಟೆ ನೋಡಿರಿ. ಅವೆಲ್ಲ ಮಿಕ್ಸ್ ಆಗೋಂಗೆ ಅದು ಬೆಲ್ಲ ಒಂದು ಸ್ವಲ್ಪ ಬಿಸಿ ಆದ್ರೆ ಪಾಕತೆ ಆಗ್ತೈತಲ್ಲ, ಅದೊಂದು ರುಚಿ ಬೇರೆ ಬರ್ತೈತಿ. ಅಷ್ಟೆ ಒಂದು 40 ಸೆಕೆಂಡ್ ವಿದಿನ್ 1 ಮಿನಿಟ್ ಒಳಗೆ ಬಂದ್ ಮಾಡಿಬಿಡ್ರಿ. ನಾ ಇಲ್ಲಿ ಒಂದು 10ರಿಂದ 12 ನಿಂಬೆ ಹಣ್ಣು ಅದಾವ ಇವ ನೋಡಿರಿ, ಬಂದ್ ಮಾಡಿಬಿಟ್ಟೆ. ಅಂದರೆ ಇದು ರಸ ಬರ್ತೈತಿ, ಆಮೇಲೆ ಅದು ಹಿಂಗೆ ಚಂದಂಗೆ ತುಂಬ್ಕೋತೈತಿ, ರುಚಿ ಆಗ್ತೈತಿ. ಉಪ್ಪಿನಕಾಯಿ ಬರೀ ರಸನ ತಿನ್ಬೇಕು ಅನ್ನಿಸ್ತೈತಿ, ಅಷ್ಟು ಚಲೋ ಆಗ್ತೈತಿ.
ರಸಂ ಬೇಡ ಬೇಡ.
ನನಗೊಂದು ಸ್ವಲ್ಪ ಇದು ಉಪ್ಪು ಕಡಿಮೆ ಅನ್ಸತೈತಿ. ಈಗೂ ನೀವು ಟೇಸ್ಟ್ ಚೆಕ್ ಮಾಡ್ಕೊರಿ. ಈಗೂ ನಿಮ್ಗೊಂದು ಸ್ವಲ್ಪ ಏನರ ಉಪ್ಪು ಖಾರ ಸ್ವೀಟು ಏನರ ಬೇಕಂದ್ರೆ ಮತ್ತೊಂದು ಸ್ವಲ್ಪ ಆ್ಯಡ್ ಮಾಡಿ ಬಿಸಿ ಮಾಡಿರಿ.
ಸಾಬುದಾನಿ ಹಾಕ್ತಾರೆ. ಅದು ಅಕ್ಕಿ ಪಾಪ್ಸ
ಇಷ್ಟು ಮಾಡಿ ಬಂದ್ ಮಾಡಿಬಿಡ್ರಿ.
ಹಾಕ್ತಾರೆ.
ಆಮೇಲೆ ಅರ್ಶಿನ ಹಾಕ್ತೀವಿ. ಅದು ಹಾಕ್ಬೇಕು, ಹೇಳ್ಬೇಕು ತೋರ್ಸು.
ಆಮೇಲೆ ಇದು ಹಿಂಗೆ ಮಾಡಿ ಫುಲ್ ತಣ್ಣಗಾದ್ಮೇಲೆ ಒಂದು ಬರ್ನಿಯರೇ ಅಥವಾ ಕಾಜಿನ ಡಬ್ಬಿ ಒಳಗರೆ ತೆಗೆದಿಟ್ಕೊರಿ. ಜಾಸ್ತಿ ಬಿಸಿ ಮಾಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅದು ವೆಪರ್ ಆಗಿಬಿಡ್ತೈತಿ, ಇವು ನಿಂಬೆಹಣ್ಣೆಲ್ಲ ಕಟಕ್ಕಾಗ್ಬಿಡ್ತಾವೆ. ಇಷ್ಟು ಮಾಡಿದ್ರೆ ಹಾಂ ಹಾಂ ಬಂದೆಪ್ಪ. ನಾವು ಟೇಸ್ಟ್ ನೋಡ್ತೇನೆ, ಮತ್ತು ನನಗೆ ಏನಾರ ಬೇಕಂದ್ರೆ ಸ್ವಲ್ಪ ಆ್ಯಡ್ ಮಾಡ್ತೇನೆ. ವಿದಿನ್ ಒಂದು 10 ಮಿನಿಟ್ಸ್ ಒಳಗೆ ಒಂದು 10ರಿಂದ 12 ನಿಂಬೆಹಣ್ಣು ತೋರಿಸ್ದೆ. ಇದೇ ಸೇಮ್ ಪ್ರೊಸೆಸ ನೀವು 100 ನಿಂಬೆಹಣ್ಣಿಗೂ ಮಾಡ್ಕೋಬೋದು, ಬೇರೆ ಏನೂ ಇಲ್ಲ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಗ್ಲಾಸ್ ಬಾಟಲೊಳಗೆ ಹಾಕಿ ಚೆಂದಾಗಿ ಮುಚ್ಚಿಟ್ರೆ 1 ಮಂತ್ ಇಟ್ಟು ಆದ್ಮೇಲೆ ತಿನ್ಬೋದು ನೋಡಿರಿ. ಆರಾಮ ಅನಿಸ್ತೈತಿ, ಚಲೋ ಅನಿಸ್ತೈತಿ. ರಸ ಎಷ್ಟಕ್ಕೂ ಬಂತು ನೋಡಿರಿ. ಎಲ್ಲಿ ಒಂದು ಹನಿನೂ ನೀರು ಸಿಡಿಸ್ಲಾರ್ದಂಗೆ ನೀಟಾಗಿ ಆ ಬಾಟ್ಲಿಗೆ ಇದು ಟ್ರಾನ್ಸ್ಫರ್ ಮಾಡಿರಿ. ಹಾಕಿ ಅದು ಪೂರಾ ತಣ್ಣಗಾಗಿರ್ಬೇಕು, ಸ್ವಲ್ಪ ಬಿಸಿ ಇರಬಾರ್ದು. ಆಮೇಲೆ ನಾ ಇಲ್ಲಿ ನೋಡಿರಿ, ಏನೂ ನೀರು ಹಾಕಿಲ್ಲ, ಏನು ಹಾಕಿಲ್ಲ, ಬರೀ ಅದು ಬೆಲ್ಲದ್ದು ಮತ್ತು ನಿಂಬೆ ರಸದ್ದು ಅಷ್ಟು ಪಾಕಾಗೈತಿ. ಆಲ್ಮೋಸ್ಟ್ ಅವೆಲ್ಲ ಹೋಳು ತುಂಬಿ ಮ್ಯಾಲೆ ರಸ ಬರ್ತೈತಿ, ಅಷ್ಟು ರಸ ಆಗಿರ್ತೈತಿ. ಹಂಗೆ ಹಾಕಿ 1 ಮಂತ್ ಇಟ್ಟ ಮೇಲೆ ನೋಡಿರಿ, ನಿಮ್ಗೆ ಅದು ಫೀಲ್ ಆಗ್ತೈತೆ. ಅವು ತೊಗಟಿ ಎಲ್ಲ ಸಾಫ್ಟ್ ಸಾಫ್ಟ್ ಆಗಿದ್ರೆ ತಿನ್ನಿರಿ, ಇಲ್ಲಾಂದ್ರೆ ಇನ್ನೊಂದು ಸ್ವಲ್ಪ ದಿನ ಇಟ್ಟು ತಿನ್ನಿರಿ. ಯೂಸ್ವಲಿ 1-1.5 ಮಂತ್ ಒಳಗೆ ಆಗ್ತಾವೆ. ಒಂದೊಂದು ನಿಂಬೆಹಣ್ಣು ಜಾತಿ ಮೇಲೆ ಡಿಪೆಂಡ್ ಇರ್ತೈತಿ. ಇದೇ ಸೇಮ್ ಕಂಚಿಕಾಯಿನೂ ಮಾಡ್ಬೋದು. ಆಮೇಲೆ ಕಲರು ಚಂದ ಬರ್ತೈತೆ ಚಾಕ್ಲೇಟ್. ಆಮೇಲೆ ಇದು ಜಾಸ್ತಿ ಖಾರನೂ ಇರಲ್ಲ, ಜಾಸ್ತಿ ಹುಳಿನೂ ಇರಲ್ಲ, ಎಲ್ಲ ಬ್ಯಾಲೆನ್ಸ್ಡ್ ಇರ್ತೈತಿ. ಟ್ರೈ ಮಾಡಿರಿ, ಇದು ಭಾಳ ಇಷ್ಟ ಆಗ್ತೈತಿ ಎಲ್ಲರಿಗೂ. ಆಮೇಲೆ ಸಣ್ಣ ಮಕ್ಳಿಗೂ ಅನ್ನ ಮೊಸರು ಉಪ್ಪಿನಕಾಯಿ ಚಲೋ ಅನಿಸ್ತೈತಿ. ಆಮೇಲೆ ಚಪಾತಿ ಉಪ್ಪಿನಕಾಯಿ, ರೊಟ್ಟಿ ಉಪ್ಪಿನಕಾಯಿನೂ ಚಲೋ ಅನಿಸ್ತೈತಿ. ಸ್ಪೆಷಲಿ ಸಣ್ಣ ಮಕ್ಳಿಗೆ ಭಾಳ ಇಷ್ಟ ಆಗ್ತೈತಿ, ಯಾಕಂದ್ರೆ ಜಾಸ್ತಿ ಖಾರ ಇರಲ್ಲ, ಜಾಸ್ತಿ ಹುಳಿನೂ ಇರಲ್ಲ. ಓವರಾಲ್ ಎಲ್ಲರಿಗೂ ಚಟ್ಪಟ ಸ್ವೀಟ ಮಸ್ತ್ ಅನಿಸ್ತೈತೆ ನೋಡಿರಿ.